ಎಲ್ಲರಿಗೂ ನಮಸ್ಕಾರ, Sunitha YouTube ಚಾನಲ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ನನ್ನ ವಿಡಿಯೋದಲ್ಲಿ ಬಂದು ಕೆಲವೊಂದು ಯೂಟ್ಯೂಬ್ ಪಾಲಿಸಿ ಬಗ್ಗೆ ಹೇಳಿ ಹೇಳ್ತಾ ಇದ್ದೀನಿ. ಏನು ಕೆಲವೊಂದು ಯೂಟ್ಯೂಬ್ ಪಾಲಿಸಿ ಅಂತ ಅಂದರೆ, ಫಸ್ಟು ಸ್ಟಾರ್ಟಿಂಗಲ್ಲಿ ವೈ ಟಿಯಲ್ಲಿ ಬಂದು ಸ್ಟಾರ್ಟಿಂಗಲ್ಲಿ ಕೆಲವೊಂದು ರೂಲ್ಸ್ಗಳಿರುತ್ತೆ. ಬರೀ ವಿಡಿಯೋಸ್ ಮಾತ್ರ ಹಾಕಿದರೆ ಸಾಕಾ? ಇಲ್ಲ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನಾವು ವೀಡಿಯೋಸ್ ಮಾತ್ರ ಅಪ್ಲೋಡ್ ಮಾಡಿದರೆ ನಮ್ಮದು ಚಾನಲ್ಲು ಮೊನೋ ಆಗಲ್ಲ, ಹಾಗೆ ಹರ್ನ್ ಕೂಡ ಆಗೋದಿಲ್ಲ. ತುಂಬ ಜನ ಇಲ್ಲಿ ಹರ್ನ್ ಮಾಡಲಿಕ್ಕೆ ಅಂತಲೇ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರ್ತಾರೆ ಅಲ್ವಾ. ಅವರಿಗೆ ಅದರಲ್ಲೂ ಹೆಣ್ಣು ಮಕ್ಕಳು, ತುಂಬ ಹೆಣ್ಮಕ್ಳು ಹರ್ನಿಂಗಿಗೆ ಅಂತಲೇ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರ್ತಾರೆ. ಅವರೇ ಪಾಪ ಅವ್ರಿಗೆ ಗೊತ್ತಿರೋಂಥ ವೀಡಿಯೋಸ್ಗಳನ್ನು ಹಾಕ್ತಾರೆ. ಡೈಲಿ ವ್ಲಾಗ್ ಇರ್ಬೋದು, ಅಥವಾ ಕುಕ್ಕಿಂಗ್ ವೀಡಿಯೋಸ್ ಇರ್ಬೋದು, ಎವ್ರಿಥಿಂಗ್ ಟ್ರಾವೆಲಿಂಗ್ ಇರ್ಬೋದು, ಏನೇ ಒಂದಿದ್ದರೂ ಅವ್ರಿಗೆ ಗೊತ್ತಿರುವಂಥ ವೀಡಿಯೋಸ್ಗಳನ್ನು ಹಾಕ್ತಾರೆ. ಬಟ್ ವೀಡಿಯೋಸ್ಗಳನ್ನು ಹಾಕೋದ್ರ ಜೊತೆಗೆ ಅವರಿಗೆ ಯಾವ್ಯಾವ ಪಾಲಿಸಿ ಇದೆ, ಹೇಗೆ ಅದು ಹರ್ನಿಂಗಿಗೆ ಹೋಗುತ್ತೆ ಅಂತ ಅನ್ನೋದನ್ನು ತಿಳ್ಕೊಬೇಕಲ್ವ. ಅದನ್ನು ನಾನಿವತ್ತು ನನ್ನ ಚಾನಲಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಜನ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೀರಲ್ವ, ಓಪನ್ ಮಾಡಿದ ಮೇಲೆ ಅಲ್ಲಿ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೀರಾ. ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದರೆ ಮಾತ್ರ ಸಾಕಾ? ಲೈವ್ ಮಾಡದೇ ಇದ್ದರೆ ನಡೆಯುತ್ತಾ? ಶಾರ್ಟ್ ವೀಡಿಯೋ ಹಾಕಲಿಲ್ಲ ಅಂದರೆ ನಡೆಯುತ್ತಾ? ಇಲ್ಲ ಬರೀ ಶಾರ್ಟ್ ವೀಡಿಯೋ ಹಾಕಿದರೆ ಸಾಕಾ? ಇಲ್ಲ, ಖಂಡಿತವಾಗ್ಲೂ ಇಲ್ಲ. ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಲೇಬೇಕು. ನೀವು ಹರ್ನಿಂಗ್ ಮಾಡ್ತಾ ಇದ್ದೀರಾ ಅಂದರೆ ವೀಡಿಯೋಸ್ಗಳನ್ನು ಖಂಡಿತವಾಗ್ಲೂ ಅಪ್ಲೋಡ್ ಮಾಡಲೇಬೇಕು. ಹಾಗೆ ಶಾರ್ಟ್ ವೀಡಿಯೋಗಳನ್ನು ನೀವು ಅಪ್ಲೋಡ್ ಮಾಡೋದ್ರಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಸಿಗ್ತಾರೆ. ಯಾಕೆಂದರೆ ಜಾಸ್ತಿ ಜನ ಲಾಂಗ್ ವೀಡಿಯೋಗಿಂತ ನಿಮಗೆ ಶಾರ್ಟ್ ವೀಡಿಯೋಗಳನ್ನೇ ನೋಡ್ತಾರೆ. ಆಮೇಲೆ ನಿಮಗೆ ಮೇಯ್ನು ಇಲ್ಲಿ ಮೂರು ವೆರಿ ಇಂಪಾರ್ಟೆಂಟ್ ಅಂತ ಅಂದರೆ watch hour. Watch hour four thousand ಇರುತ್ತೆ. ವಾಚ್ ಅವರ್ ನಿಮಗೆ ಕಂಪ್ಲೀಟ್ ಆಗಲೇಬೇಕು. ಕಂಪ್ಲೀಟ್ ಆಗಬೇಕು ಅಂದರೆ ನೀವು ಲೈವ್ ಸ್ಟ್ರೀಮ್ ಮಾಡಲೇಬೇಕು. ಮಾಡಿದರೆ ಮಾತ್ರ ನಿಮ್ಮ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಬಂದು ಸ್ಟಾರ್ಟಿಂಗಲ್ಲಿ ಕೊಟ್ಟಿರ್ತಾರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕೊಟ್ಟಿರ್ತಾರೆ, ಅದನ್ನು ನೀವು ಕಂಪ್ಲೀಟ್ ಮಾಡ್ಕೊಬೇಕು. ಅದು ಆರಾಮಾಗಿ ಕಂಪ್ಲೀಟ್ ಆಗಿಬಿಡುತ್ತೆ, ಓಕೆನಾ. ಅದಾದ ಮೇಲೆ ಬಂದು ನಿಮಗೆ ಫೋರ್ ತೌಸಂಡ್ ವಾಚ್ ಅವರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಒನ್ ಮಿಲಿಯನ್ ಶಾರ್ಟ್ ವ್ಯೂಸ್ ಮಾಡಬೇಕಾಗುತ್ತೆ ನೀವು ಅಲ್ವಾ. ಇಲ್ಲಿ ತಿಳ್ಕೊಬೇಕಾಗಿರೋದು ಏನು ಅಂದರೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ತಕ್ಷಣ ಯಾರ್ದೂ ಮೊನೋ ಆಗಲ್ಲ. ಅದಕ್ಕೆ ಅಂತ ಒಂದು ಎಫೆಕ್ಟನ್ನು ನಾವು ಹಾಕಲೇಬೇಕಾಗುತ್ತೆ. ಹಾಕಿದರೆ ಮಾತ್ರ ನಮ್ಮ ಚಾನಲ್ಲು ಒಂದು ಹಂತಕ್ಕೆ ತಗೊಂಡೋಗಿ ನಿಲ್ಲುತ್ತೆ, ಓಕೆನಾ. ಸ್ಟಾರ್ಟಿಂಗಲ್ಲಿ ಇವಾಗ ಕೆಲವರು ವಾಚ್ ಅವರ್ ಮಾಡ್ಕೊಳ್ಳಿಲ್ಲ ಅಂದ್ರೂ ಯೂಟ್ಯೂಬ್ ಚಾನಲ್ ಮೊನೋ ಆಗುತ್ತಾ? ಹೇಗಾಗುತ್ತೆ ಹೇಗಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಕೆಲವರಿಗೆ ಈ ವಿಷಯ ಗೊತ್ತಿಲ್ಲ. ವಾಚ್ ಅವರ್ ಕಂಪ್ಲೀಟ್ ಆಗಲಿಲ್ಲ ಅಂದರೆ ಶಾರ್ಟ್ ವಿಡಿಯೋ ಏನಿದೆ ಅದು ಬಂದು ಒನ್ ಮಿಲಿಯನ್ ಆಗಿ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು ಅಂದರೆ ನಿಮ್ಮದು ಮೊನೋ ಖಂಡಿತವಾಗ್ಲೂ ಆಗುತ್ತೆ. ಇದು ಕೆಲವ್ರದ್ದು ಆಗಿದೆ ಕೂಡ, ಆಗುತ್ತೆ. ಆದರೆ ಶಾರ್ಟ್ ವಿಡಿಯೋ ಕೆಲವ್ರದ್ದು ಒನ್ ಮಿಲಿಯನ್ ಆಗುತ್ತೆ, ಕೆಲವ್ರದ್ದು ಒನ್ ಮಿಲಿಯನ್ ಆಗಲ್ಲ. ಕೆಲವು ಹೇಳೋಕ್ಕೂ ಸಾಧ್ಯ ಇಲ್ಲ ಅಲ್ವಾ. ನೂರು ಮಿಲಿಯನ್ ಆಗಿಬಿಡ್ತು ಅಂತ ಅಂದರೆ ಖಂಡಿತವಾಗ್ಲೂ ಆಗ್ಬೋದು. ಆಮೇಲೆ ನೀವು ವೆರಿ ತುಂಬಾ ಬೇಕಾಗಿರೋದು ಅಂದರೆ ಫಸ್ಟು ನೀವು ಒಂದು ಸ್ಟೆಪ್ಪು ಕಂಪ್ಲೀಟ್ ಆಗೋ ಆಗಲಿಕ್ಕೆ ಅಲ್ಲಿ ಎರಡು ಸ್ಟೆಪ್ ಕೊಟ್ಟಿರ್ತಾರೆ, ಓಕೆನಾ. ಮೊನೋಗೆ ಫಸ್ಟಿಗೆ five hundred subscribers, three thousand watch hour, thirty lakh ಶಾರ್ಟ್ ವೀವ್ಸ್ ಕೊಟ್ಟಿರ್ತಾರೆ. ಅದಾದಮೇಲೆ ಸ್ಟೆಪ್ ಟೂ ಅಲ್ಲಿ ಬಂದು ನಿಮಗೆ one thousand subscribers, four thousand watch hour ಮತ್ತು ಹಂಡ್ರೆಡ್ ಮಿಲಿಯನ್ ಶಾರ್ಟ್ ವ್ಯೂವರ್ಸ್ ಕೊಟ್ಟಿರ್ತಾರೆ. ನೀವು ಯಾವ ಥರ ಬೇಕಾದ್ರೂ ಕಂಪ್ಲೀಟ್ ಮಾಡ್ಕೊಬೋದು. ಇದನ್ನು ಹೇಗೆ ನಾವು ಕಂಪ್ಲೀಟ್ ಮಾಡ್ಕೊಬೇಕು, ಹಾಗೆ ಕೆಲವೊಂದು ಇದು ಬಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋರಿಗೆ ಮೊನೋ ಹಾಕಲಿಕ್ಕೆ ಅರ್ನಿಂಗ್ ಯಾರು ಮಾಡ್ತಿರ್ತಾರೆ ಅವರಿಗೆ ಮೊನೋ ಆಗಲಿಕ್ಕೆ ಇರುವಂಥ ರೂಲ್ಸ್ ಇದು ಕೆಲವರಿಗೆ ಗೊತ್ತಿರುತ್ತೆ. ಇನ್ನೂ ಕೆಲವೊಂದು ರೂಲ್ಸ್ಗಳಿದ್ದಾವೆ, ಏನು ಅಂತ ಯಾರಿಗೂ ಗೊತ್ತಿಲ್ಲ. ತುಂಬ ಜನ ಲೈವ್ ಮಾಡ್ತಾಯಿದ್ದೀರಾ, ಓಕೆನಾ? ನಾನು ತುಂಬ ಮುಂಚೆ ಲೈವ್ ತುಂಬ ಮಾಡಿದ್ದೀನಿ, ಹಾಗಾಗಿ ನನಗೆ ಗೊತ್ತಿರೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ತುಂಬ ಜನ ಲೈವನ್ನು ಮಾಡ್ತಾಯಿದ್ದೀರಾ. ಲೈವಲ್ಲಿ ಡೈರೆಕ್ಟಾಗಿ ಹೇಳ್ತೀರಾ ಕನೆಕ್ಟ್ ಆಗಿ ಅಂತ ಹೇಳ್ಬಿಟ್ಟು. ಹೌದು, ಕನೆಕ್ಟ್ ಆಗ್ತೀರಾ, ಓಕೆನಾ? ನೀವಿವಾಗ ಒಂದು ಚಾನಲ್ಗೆ ಕನೆಕ್ಟ್ ಆಗಿದ್ದೀರಾ ಅಂದರೆ ಅವರು ಆಫ್ಟರ್ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನಿಮಗೆ ಕನೆಕ್ಟ್ ಆಗಬೇಕು. ಇಲ್ಲಾಂದರೆ ಖಂಡಿತವಾಗ್ಲೂ ನೀವು ಕನೆಕ್ಟ್ ಆಗಿನೂ ಯೂಸ್ ಇಲ್ಲ, ಲೆಸ್ ಆಗುತ್ತೆ. ಅವರು ಕನೆಕ್ಟ್ ಆಗಿನೂ ಯೂಸ್ ಇಲ್ಲ, ಲೆಸ್ ಆಗುತ್ತೆ. ಇದನ್ನು ಇತ್ತೀಚಿನ ಒಂದು ಲೈವಲ್ಲಿ ಯಾರೂ ಮಾಡ್ತಾಯಿಲ್ಲ, ಹೇಳ್ತಿಲ್ಲ ಕೂಡ. ಖಂಡಿತವಾಗ್ಲೂ ಇದು ರೂಲ್ಸ್ ಇದೆ. ತುಂಬ ಜನದ ಲೆಸ್ ಆಗಿದೆ, ನಂದು ಕೂಡ ಲೆಸ್ ಆಗಿದೆ, ನಂದು ತುಂಬಾ ಲೆಸ್ ಆಗಿದೆ ಲಾಸ್ಟ್ ಯೂಟ್ಯೂಬ್ ಚಾನಲಲ್ಲಿ ತುಂಬಾ ಲೆಸ್ ಆಗಿದೆ. ಇದು ಹೊಸದು, ಇನ್ನೂ ಹೊಸದಾಗಿ ಕೆಲವರಿಗೆ ಇವಾಗ ಇರೋರೆಲ್ಲ ಹೊಸಬ್ರೇನ, ಹಾಗಾಗಿ ಯಾರಿಗೂ ನನ್ನ ಚಾನಲ್ ಬಗ್ಗೆ ಗೊತ್ತಿರೋಲ್ಲ. ಕೆಲವರಿಗೆ ಗೊತ್ತಿರುತ್ತೆ. ಕೆ ನಾನು ಅದನ್ನು ಹೇ ಪದೇ ಪದೇ ಹೇಳ್ಕೊಳ್ಳೋಕ್ಕೂ ನನಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಹೇಳ್ಕೊತನೂ ಇಲ್ಲ ಎಲ್ಲ ಲೈವಲ್ಲೂ. ಬಟ್ ರೂಲ್ಸ್ ಬಂದು ಈ ಥರ ಇದೆ, ಓಕೆನಾ? ತುಂಬ ಅರ್ನಿಂಗ್ ಮಾಡೋರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ಅನ್ಕೊತಾನೆ. ದಯವಿಟ್ಟು ರೂಲ್ಸ್ಗಳನ್ನು ನೋಡಿ. ಸಬ್ಲೆಸ್ ಆಗಿಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ಲೈವ್ ಸ್ಟ್ರೀಮಲ್ಲಿ ಬಂದು ಲೈವನ್ನು ಮಾಡ್ತೀರಾ ಅಲ್ವಾ, ಮಾಡಬೇಕಾದ್ರೆ ಫೇಸ್ ಲೈವ್ ಮಾಡಿದರೆ ಏನೂ ತೊಂದರೆ ಇಲ್ಲ. ಫೇಸ್ ಲೈವ್ ಮಾಡಲಿಲ್ಲ ಅಂದ್ರೂ ಅದು ನಿಮ್ಮ ಇಷ್ಟ, ಓಕೆನಾ? ಫೇಸ್ ಲೈವ್ ಮಾಡೋದು ಒಂದೇ, ಮಾಡಿಲ್ಲ ಅಂದ್ರೂ ನಿಮ್ಮ ಇಷ್ಟನೇ, ನಾವೇನು ಫೋರ್ಸಬಲಾಗಿ ಹೇಳೋಕ್ಕಾಗಲ್ಲ. ಬಟ್ ಕೆಲವರು ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ, ಅಂಥವ್ರಿಗೆ ಅವರವರ ಒಂದು ಇದು ಅದು ವ್ಯಕ್ತಿತ್ವನ ತೋರಿಸುತ್ತೆ ಅಷ್ಟೇನೆ. ತುಂಬ ಜನ ಅರ್ನಿಂಗ್ ಮಾಡ್ತಾಯಿದ್ದೀರಾ, ತುಂಬ ಕಷ್ಟಪಡ್ತಾಯಿದ್ದೀರಾ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿ ಅರ್ನಿಂಗನ್ನು ಮಾಡಿ. ಬಟ್ ಇದು ಒಂದು ರೂಲ್ಸ್ ಇದೆ, ವಿಡಿಯೋಸ್ಗಳನ್ನು ನೀವು ಡೈಲಿ ಹಾಕೋದ್ರಿಂದ, ಶಾರ್ಟ್ ವೀಡಿಯೋಗಳನ್ನು ಹಾಕೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ದಯವಿಟ್ಟು ಅದನ್ನು ನೀವು ಕಂಟಿನ್ಯೂ ಮಾಡ್ಕೊಂಡು ಹೋದ್ರಿ ಅಂದರೆ ನಿಮ್ಮ ಮೊನೋ ಬೇಗನೆ ಆಗುತ್ತೆ. ತುಂಬ ಜನ ತ್ರೀ ಮಂತ್ಸಿಗೆ ಮೊನೋ ಮಾಡ್ಕೊಂಡಿದ್ದಾರೆ, ಫೋರ್ ಮಂತ್ಸಿಗೆ ಮೊನೋ ಮಾಡ್ಕೊಂಡಿದ್ದಾರೆ, ಒಬ್ಬೊಬ್ಬರು ಒನ್ ಇಯರ್ ಟೂ ಇಯರ್ ಆದ್ರೂ ಮೊನೋ ಆಗಿಲ್ಲ. ಅಂದರೆ ನಾವು ಏನು ವೀಡಿಯೋಸ್ಗಳನ್ನು ಹಾಕ್ತೀನಿ, ನಾನು ತುಂಬ ವೀಡಿಯೋಸ್ ಎರಡು ಮೂರು ವೀಡಿಯೋಗಳನ್ನು ಮಾಡಾಕಿದ್ದೀನಿ. ಅದರಲ್ಲಿ ಇದೆ ನೋಡಿ ಯಾವ ಥರ ನಾವು ವೀಡಿಯೋಸ್ ಹಾಕಬೇಕು, ತಂಬಿಲನ್ನು ಹಾಕಬೇಕು. ಹಾಗಾದ್ರೂ ಕ್ಲೀನಾಗಿ ನಮಗೆ ಚೆನ್ನಾಗಿ ಅಟ್ರ್ಯಾಕ್ಟಿವ್ ಆಗಿ ಇತ್ತು ಅಂದರೆ ಬೇಗನೆ ವೀಡಿಯೋ ಓಡುತ್ತೆ. ಅಂದರೆ ನನ್ನ ವೀಡಿಯೋ ಕೂಡ ಓಡ್ತಾಯಿಲ್ಲ, ನಂದು ಹೊಸ ಚಾನಲ್ ಆಗಿರೋದ್ರಿಂದ ಆಲ್ಮೋಸ್ಟ್ ಅದು ಟೈಮ್ ತೊಗೊಳುತ್ತೆ. Thank you friends, ನಿಮಗೆಲ್ಲರಿಗೂ ನಾನು ಕೊಟ್ಟಿರುವಂಥ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಇಷ್ಟ ಆಗಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you so much, thank you for watching friends.